ಎರಡು ರಾಷ್ಟ್ರೀಯ ಪಕ್ಷಗಳಾದಂತಹ ಬಿಜೆಪಿ ಕಾಂಗ್ರೆಸ್ನಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂತಹ ಒಂದು ದೊಡ್ಡ ಚರ್ಚೆ ಎದ್ದಿದೆ. ಹಾಗಾದರೆ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆದರೆ B.Y. Vijayendra ಬದಲಿಗೆ ಯಾರು ರಾಜ್ಯಾಧ್ಯಕ್ಷರಾಗ್ತಾರೆ, ಯಾರು ಸಾರಥಿ ಆಗ್ತಾರೆ? ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆದರೆ ಕೆಪಿಸಿಸಿ ಗಾದಿಯನ್ನ ಯಾರು ಆ ಸೀಟಿಗೆ ಏರ್ತಾರೆ ಅನ್ನುವಂತಹ ಒಂದು ದೊಡ್ಡ ಚರ್ಚೆ ಆಗ್ತಾ ಇದೆ. ಈ ಬೆನ್ನಲ್ಲೇ ನಾಳೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ದೆಹಲಿಯಿಂದ ತಂದ ಸುದ್ದಿ ಏನು ಆರ್ ಅಶೋಕ್? ಈ ಎಲ್ಲ ಸುದ್ದಿಗಳ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನ ನೋಡ್ತಾ ಹೋಗೋಣ. ನಾನು ಸಚಿನ್ ಹೆಮ್ಮಕ್ಕಿ. ಸದ್ಯಕ್ಕೆ ರಾಜ್ಯ ರಾಜಕೀಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ್ರೆ ಯಾರು ಬಿಜೆಪಿಯ ಒಂದು ಸಾರಥಿ ಆಗ್ತಾರೆ? ಹಾಗಾದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ B.Y. Vijayendra ಬದಲಾವಣೆ ಆಗ್ತಾರಾ ಅನ್ನುವಂತಹ ಒಂದು ಸುಳಿವನ್ನ ಆರ್ ಅಶೋಕ್ ಏನಾದರೂ ಕೊಟ್ರ? ಹಾಗಾದ್ರೆ ಇನ್ನೊಂದು ಕಡೆ KS Eshwarappa BJP ಪಕ್ಷದಲ್ಲೇ ಇದ್ರು, ಬಿಜೆಪಿ ಪಕ್ಷದಲ್ಲೇ DCM ಕೂಡ ಆಗಿದ್ರು, ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿದ್ರು, ಅವರು ಕೂಡ ವಾಪಸ್ ಬಿಜೆಪಿಗೆ ಬರ್ತಾರ. ಇನ್ನು ಅಧ್ಯಕ್ಷ ಪಟ್ಟದಿಂದ ವಿಜಯೇಂದ್ರ ಕೆಳಗಿಳಿಯೋದು ಪಕ್ಕನ? ಹಾಗಾದ್ರೆ ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಯಾರು ಬರ್ತಾರೆ? ಹಾಗಾದ್ರೆ ವಿಜಯೇಂದ್ರ ರೀಪ್ಲೇಸ್ಮೆಂಟ್ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟ ಸುಳಿವು ಏನು? ಸದ್ಯ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಎದ್ದಿರುವಂತಹ ಬಿರುಗಾಳಿ ಅಶ್ವವೇಗದಲ್ಲಿ B.Y. Vijayendra ಬದಲಾವಣೆಯ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಹೂರ್ತವೇ ಫಿಕ್ಸ್ ಆಯ್ತಾ? ಅಧ್ಯಕ್ಷರ ಪಟ್ಟದಿಂದ ವಿಜಯೇಂದ್ರ ಸ್ಥಾನವನ್ನು ಕಳ್ಕೊಳ್ತಾರ? ಹಾಗಾದ್ರೆ ಅವರ ಸ್ಥಾನಕ್ಕೆ ಏನಾದರೂ ಕುತ್ತು ಬಂದಿದೆಯಾ? ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟ ಸುಳಿವಾದ್ರೂ ಏನು? ವಿಪಕ್ಷ ನಾಯಕರೇ ಕೊಟ್ಟಿರುವಂತಹ ಸುಳಿವಿದು, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೊಟ್ಟಿರುವಂಥದ್ದಲ್ಲ, ಬಿಜೆಪಿಯ ಒಬ್ಬ ಪದಾಧಿಕಾರಿ ಕೊಟ್ಟಿರುವಂತಹ ಸುಳಿವಲ್ಲ. ಮೊನ್ನೆ ಪಿ ರಾಜೀವ್ ಕೂಡ ಅದೇ ನಿಟ್ಟಿನಲ್ಲಿ ಮಾತಾಡಿದರು, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ ಅಂತ. ಅತೃಪ್ತರೆಲ್ಲ ಸೇರ್ಕೊಂಡು ಒಂದು ಸಭೆಯನ್ನು ಮಾಡಿದ್ರು ಮಾಜಿ DCM Ashwath Narayan ಅವರ ಮನೆಯಲ್ಲಿ. ಅವತ್ತು ಕೂಡ ಒಂದಿಷ್ಟು ಚರ್ಚೆಗಳಾಗಿದ್ದಾವೆ. ಅರವಿಂದ ಲಿಂಬಾವಳಿ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಗಟ್ಟಿ ಧ್ವನಿಯಲ್ಲೇ ಮಾತಾಡಿದರು. ಹಾಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಫಿಕ್ಸ್ ಆಗೇ ಹೋಯ್ತಾ? ಮುಹೂರ್ತ ಫಿಕ್ಸ್ ಆಯ್ತಾ? ಹಾಗಾದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ್ರೆ ಯಾರು ಹಾಕ್ತಾರೆ ಮುಂದೆ? ಯಾರು ಹಾಕ್ತಾರೆ ಮುಂದೆ? ಹಾಗಾದ್ರೆ ಬಿಜೆಪಿಯ ಸಾರಥಿ ಅನ್ನುವಂತಹ ಒಂದಿಷ್ಟು ಚರ್ಚೆಗಳು ಸಹಜವಾಗಿ ರಾಜ್ಯ ರಾಜಕೀಯ ವಲಯದಲ್ಲಿ ಈಗ ನಡೀತಾ ಇರುವಂಥದ್ದು. ಅದ್ರ ಜೊತೆಗೆ ಅಶ್ವವೇಗದಲ್ಲಿ B.Y. Vijayendra ಬದಲಾವಣೆಯ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಏನೋ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಫಿಕ್ಸ್ ಅಂತಾನೆ ಸಾಕಷ್ಟು ನಾಯಕರುಗಳು ಹೇಳ್ತಾ ಇದ್ದಾರೆ. ಒಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಇರ್ಬೋದು, ಬಿಜೆಪಿಯ ಮತ್ತೊಬ್ಬ ನಾಯಕ ಪಿ ರಾಜೀವ್ ಇರ್ಬೋದು, ಹೀಗೆ ಅನೇಕ ಘಟಾನುಘಟಿ ನಾಯಕರುಗಳೇ ಒಂದು ಕಡೆ ಸುಳಿವನ್ನು ಕೊಡ್ತಾ ಇದ್ದಾರೆ. ಒಂದು ಕಡೆ ಬೇರೆ ಬೇರೆ ರಾಜ್ಯದ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗೋದಿದೆ, ಆ ಬೆನ್ನಲ್ಲೇ ಕರ್ನಾಟಕದ ವಿಚಾರಗಳು ಕೈಗೆತ್ಕೊಳ್ತಾರೆ ರಾಷ್ಟ್ರೀಯ ನಾಯಕರು ಅಂತ ದೆಹಲಿಯಲ್ಲಿ ಇದ್ದಾಗಲೇ ಆರ್ ಅಶೋಕ್ ಒಂದು ಸುಳಿವನ್ನು ಕೊಟ್ಟಿದ್ರು. ಹಾಗಾದರೆ ಒಂದು ಕಡೆ ಅತೃಪ್ತ ನಾಯಕರೆಲ್ಲ ಸೇರಿಕೊಂಡು ಇವತ್ತು ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸುವಂತಹ ಪ್ಲಾನ್ ಅನ್ನ ಮಾಡಿದ್ರ. ಹಾಗಾದ್ರೆ ಯಾರು ನೂತನ ರಾಜ್ಯಾಧ್ಯಕ್ಷ ಆಗ್ತಾರೆ ಗೊತ್ತಿಲ್ಲ, ರಾಜ್ಯಾಧ್ಯಕ್ಷ ಆಯ್ಕೆ ಬಳಿಕ ಎಲ್ಲ ಸರಿ ಹೋಗುತ್ತೆ. ಇದು ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ. ಯಾರು ನೂತನ ರಾಜ್ಯಾಧ್ಯಕ್ಷರು ಆಗ್ತಾರೆ ಗೊತ್ತಿಲ್ಲ ಅಂದ್ರೆ ಈಗಿರುವ ಅಧ್ಯಕ್ಷರು ಬದಲಾಗ್ತಾರೆ ಅನ್ನುವಂತಹ ಒಂದು ಗುಮಾನಿ ಇದ್ದಂತೆ ಕಾಣಿಸ್ತಾ ಇದೆ ಅವರಿಗೆ. ಈಗಿರುವಂತಹ ಅಧ್ಯಕ್ಷರು ಬದಲಾವಣೆ ಆಗೋದು ಬಹುತೇಕ ಫಿಕ್ಸ್ ಅಂತಾನೆ ಅರ್ಥ ಮಾಡ್ಕೋಬೇಕಾ ಏನು? ಹಾಗಾದ್ರೆ ಆರ್ ಅಶೋಕ್ ಅವರ ಮಾತಿನ ಒಳಮರ್ಮ ಏನು? ಹಾಗಾದ್ರೆ ಅಸಮಾಧಾನ ಬಿಟ್ಟು ಎಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕು, ಪಕ್ಷಕ್ಕೆ ತೊಡಕಾಗ್ತಾ ಇದೆ, ಒಂದಲ್ಲ ಒಂದು ದಿನ ಒಟ್ಟಾಗಿ ಎಲ್ಲರೂ ಕೂಡ ಹೋಗಬೇಕು, ಅದನ್ನ ಈಗಿನಿಂದನೇ ಮಾಡೋಣ. ಯಾರು ನೂತನ ರಾಜ್ಯಾಧ್ಯಕ್ಷ ಆಗ್ತಾರೆ ನಮ್ಗೆ ಗೊತ್ತಿಲ್ಲ, ಹೈಕಮಾಂಡ್ ಚಿತ್ತದಲ್ಲಿ ಏನು ಅಡಗಿದೆಯೋ ಅದು ಕೂಡ ಗೊತ್ತಿಲ್ಲ. ರಾಜ್ಯಾಧ್ಯಕ್ಷರ ಆಯ್ಕೆ ಬಳಿಕ ಎಲ್ಲವೂ ಸರಿ ಹೋಗುತ್ತೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ವಿಜಯೇಂದ್ರನನ್ನ ನಾವು ಬಿಲ್ಕುಲ್ ಒಪ್ಕೊಳ್ಳಲ್ಲ ಅಂತ ಈ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಹೇಳ್ತಾ ಇದ್ರು. ಆ ಬೆನ್ನಲ್ಲೇ ಈಗ ಅರವಿಂದ ಲಿಂಬಾವಳಿ ಕೂಡ ಹೇಳ್ತಾ ಇದ್ದಾರೆ.
ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗ್ಲೇಬೇಕು ಎಲ್ಲರೂ. ಆಗಲೇ ಪಾರ್ಟಿಗೆ ಒಂದು ಶೋಭೆ ಬರುವಂಥದ್ದು, ಕಳೆ ಬರುವಂಥದ್ದು. ಅದರಿಂದ ಅದು ಹಾಗೆ ಆಗುತ್ತೆ. ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಹೊಸದಾಗಿ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗ್ಲೇಬೇಕು ಎಲ್ಲರೂ.
ದೆಹಲಿಯಿಂದ ಬಂದ ನಂತರ ಆರ್ ಅಶೋಕ್ ಅವರ ಮಾತಲ್ಲಿ ಸಾಕಷ್ಟು ಅಚ್ಚರಿಯನ್ನು ಮೂಡಿಸ್ತಾ ಇರುವಂಥದ್ದಂದ್ರೆ, ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ಯಾರು ನೂತನ ರಾಜ್ಯಾಧ್ಯಕ್ಷರು ಆಗ್ತಾರೆ ಗೊತ್ತಿಲ್ಲ, ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷರ ಆಯ್ಕೆ ಬಳಿಕ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಅಲ್ಲಿ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಈಗ ಸದ್ಯಕ್ಕೆ ಪಕ್ಷದ ಒಳಗಡೆ ಆಂತರಿಕ ಕಲಹಗಳು, ಬಣಬಡಿದಾಟ ನಡೀತಾ ಇದೆ ಅಂತ ಆಯ್ತು. ಮತ್ತೊಂದು ಕಡೆ ಮೊನ್ನೆ B.Y. Vijayendra ಕೂಡ ದೆಹಲಿಗೆ ಹೋಗಿದ್ರು. ಹೋಗಿ ಯಾವುದೇ ರಾಷ್ಟ್ರೀಯ ನಾಯಕರನ್ನ ಭೇಟಿ ಆಗಲಿಲ್ಲ. ದೆಹಲಿಗೆ ಹೋದ್ರು, ಯಾವುದೇ ನಾಯಕರನ್ನ ಭೇಟಿ ಆಗದೇ ವಾಪಸ್ ಬಂದರು. ಎಲ್ಲ ಒಂದು ಕಡೆ ಅವರಿಗೂ ಸುಳಿವು ಸಿಕ್ಕಿದೆಯಾ ಹಾಗಾದ್ರೆ ನನ್ನ ಸ್ಥಾನಕ್ಕೆ ಕುತ್ತು ಬಂದಿದೆ ಅಂತ? ಒಟ್ಟಿನಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಮುಂದಿನ ದಿನಗಳಲ್ಲಿ, ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ ಅನ್ನುವಂಥ ಒಂದು ಹೇಳಿಕೆ ಕೊಡೋದ್ರಿಂದ ಇಲ್ಲಿ ಬಹುತೇಕ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗೋದು ಕನ್ಫರ್ಮ್ ಅಂತ ಆಯ್ತು ಇಲ್ಲಿ. ಇನ್ನು ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸೋಕೆ ಮುಹೂರ್ತ ಫಿಕ್ಸ್ ಆಗೇ ಬಿಡ್ತಾ? ಶೀಘ್ರವೇ ರಾಜ್ಯ ಬಿಜೆಪಿಗೆ ಹೊಸ ಅಧ್ಯಕ್ಷರ ನೇಮಕ ಆಗಿದೆಯಾ? ಹಾಗಾದ್ರೆ ರಾಜ್ಯಾಧ್ಯಕ್ಷರ ಕೆಳಗಿಳಿಸೋಕೆ ಮುಹೂರ್ತ ಫಿಕ್ಸ್ ಆಗಿದೆಯಾ? ಶೀಘ್ರವೇ ರಾಜ್ಯ ಬಿಜೆಪಿಗೆ ಹೊಸ ಅಧ್ಯಕ್ಷರ ನೇಮಕ ಆಗಿದೆಯಾ? ಹಾಗಾದ್ರೆ B.Y. Vijayendra ಕೊನೆಗೂ ಒಂದು ಕಡೆ ಸ್ಥಾನದಿಂದ ಕೆಳಗಿಳಿತಾರ? B.Y. Vijayendra ವಿರೋಧಿ ಬಣವೇ ಮೇಲುಗೈ ಸಾಧಿಸ್ತಾ ಕೊನೆಗೂ ಹಠ ಸಾಧಿಸಿದ್ರ? ಹಾಗಾದ್ರೆ ಬಿಜೆಪಿಯ ರೆಬಲ್ಸ್ ಟೀಮ್ ಯಾರು ನೂತನ ರಾಜ್ಯಾಧ್ಯಕ್ಷರಾಗ್ತಾರೆ ಗೊತ್ತಿಲ್ಲ. ಅಧ್ಯಕ್ಷರ ಬದಲಾವಣೆ ಬಗ್ಗೆ ಆರ್ ಅಶೋಕ್ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಶೀಘ್ರದಲ್ಲೇ B.Y. Vijayendra ಬದಲಾವಣೆ ಆಗೋದು ಕನ್ಫರ್ಮ್ ಅನ್ನುವಂತಹ ಲೆಕ್ಕಾಚಾರದಲ್ಲೇ ಈಗ ಒಂದು ಕಡೆ ಆರ್ ಅಶೋಕ್ ಹೇಳ್ತಾ ಇದ್ದಾರೆ. ಈಗ ಬದಲಾವಣೆ ಆದರೆ ಮುಂದೆ ಯಾರು ಈ ಬಿಜೆಪಿ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗೋದು ಯಾರು ಅನ್ನುವಂತಹ ಕುತೂಹಲವೂ ಜೊತೆ ಜೊತೆಗೆ ಈಗ ಬರ್ತಾ ಇರುವಂಥದ್ದು. ಯಾಕಂದ್ರೆ ಸಾಕಷ್ಟು ಜನರು ಇವಾಗ ರಾಜ್ಯಾಧ್ಯಕ್ಷದ ಸ್ಥಾನದ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಈ ಹಿಂದೆ ಬಸನಗೌಡ ಪಾಟೀಲೇ ಹೇಳ್ತಾ ಇದ್ರು, ನಾನು ಕೂಡ ಆಕಾಂಕ್ಷಿನೇ, ನನಗೂ ಕೂಡ ಆ ಸಾಮರ್ಥ್ಯ ಇದೆ, ನಾನು ಸೈಕಲ್ ತುಳಿದು ಪಕ್ಷ ಕಟ್ಟಿದ್ದೀನಿ ಅಂತ ಸಾಕಷ್ಟು ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಈಗ ಅವರು ಉಚ್ಚಾಟನೆ ಆಗಿದ್ದಾರೆ, 6 ವರ್ಷ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಆಮೇಲೆ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಸುನೀಲ್ ಕುಮಾರ್ ಹೆಸರು ಮುಂಚೂಣಿಯಲ್ಲಿದೆ. ಹೀಗೆ ಸಾಕಷ್ಟು ಜನರು ಇವತ್ತು ಆಕಾಂಕ್ಷಿಗಳಿದ್ದಾರೆ. ಯಾರಾಗ್ತಾರೆ ಅನ್ನುವಂಥದ್ದು ಕೂಡ ಹೈಕಮಾಂಡ್ ಚಿತ್ತಕ್ಕೆ ಬಿಟ್ಟಿರುವಂಥದ್ದು. ಒಟ್ಟಿನಲ್ಲಿ ಆರ್ ಅಶೋಕ್ ಕೊಟ್ಟಿರುವ ಸುಳಿವು ಮಾತ್ರ ಅನೇಕ ತಿರುವುಗಳಿಗೆ ಕಾರಣ ಆಗ್ತಾ ಇದೆ, ಅನೇಕ ಅಚ್ಚರಿಗೆ ಕಾರಣ ಆಗ್ತಾ ಇದೆ. ಒಟ್ಟಿನಲ್ಲಿ ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಆ ಪಕ್ಷದ ನಾಯಕರುಗಳು ನಿರೀಕ್ಷೆ ಮಾಡ್ತಾ ಇದ್ದಂತೆ ರೆಬಲ್ಸ್ ಟೀಮ್ನವರು ಕೂಡ ವಿಜಯೇಂದ್ರನನ್ನು ಕೆಳಗಿಳಿಸಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲೇ ವೇಟ್ ಮಾಡ್ತಾ ಇದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿವೇಕ್ ಡೆಸ್ಕ್ ಲೈವ್ ಇಂದ ಈಗ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ್, ರಾಜ್ಯ ಕಮಲ ಪಾಳ್ಯದಲ್ಲಿ ಕಮಲ ನಾಯಕರ ಕಚ್ಚಾಟ ಸಾಕಷ್ಟು ದಿನಗಳಿಂದ ನಡೀತಾನೆ ಇತ್ತು. B.Y. Vijayendra ಬಿಲ್ಕುಲ್ ನಾವು ಒಪ್ಪಲ್ಲ, ಅವ್ರನ್ನ ಕೆಳಗೆ ಇಳಿಸ್ಲೇಬೇಕು, ಅವ್ರನ್ನ ನಾವು ಒಪ್ಪದೇ ಇಲ್ಲ ರೀ ಅಂತ ಅರವಿಂದ್ ಲಿಂಬಾವಳಿ ಕೂಡ ಮೊನ್ನೆ ಹೇಳ್ತಾ ಇದ್ರು. ಈ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಹೇಳ್ತಾ ಇದ್ರು, ಅವ್ರು ಉಚ್ಚಾಟನೆ ಆಗಿರ್ಬೋದು, ಬೇರೆ ಪ್ರಶ್ನೆ. ಈಗ ಸದ್ಯಕ್ಕಿರುವಂತ ಪ್ರಶ್ನೆ ಅಂದ್ರೆ ಆರ್ ಅಶೋಕ್ ಕೂಡ ಒಂದು ಸುಳಿವು ಕೊಟ್ಟಿದ್ದಾರೆ, B.Y. Vijayendra ಬದಲಾವಣೆ ಆಗ್ಬೋದು, ನೂತನ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ, ಈ ತರ ಎಲ್ಲ ಹೇಳ್ತಾ ಇದ್ದಾರೆ. ಒಬ್ಬ ವಿಪಕ್ಷ ನಾಯಕರು ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಕನ್ಫರ್ಮ್ ಹಾಗಾದ್ರೆ ವಿವೇಕ್, ಮುಂದೆ ಯಾರು ಸಾರಥಿ ಆಗ್ಬೋದು ಅಂತ?
ಎಸ್ ಸಚಿನ್, ಕಳೆದ ಒಂದು ವಾರದಿಂದ ಕೂಡ ಅಷ್ಟೇ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಕೂಗು ದೊಡ್ಡ ಮಟ್ಟದಲ್ಲೇ ಕೇಳಿ ಬರ್ತಾ ಇದೆ. ತದನಂತರ ಡೆಲ್ಲಿ ಪ್ರವಾಸ ಕೂಡ ಕೈಗೊಳ್ತಾರೆ R Ashoka ಅವರು. R Ashoka ಅವರು ಸುಮಾರು 10 ಜನ ಕೇಂದ್ರದ ನಾಯಕರಿಗೂ ಕೂಡ ಭೇಟಿ ಮಾಡಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಅದರಲ್ಲೂ ಕೂಡ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಂಥ ಕೆಲವೊಂದಿಷ್ಟು ನಾಯಕರು ಕೂಡ ಹೋಗಿ ಈ ಹಿಂದೆ ಅಶೋಕ್ ಅವರಿಗೆ ಭೇಟಿ ಮಾಡ್ತಾರೆ. ಆ ನಂತರ ಅಶೋಕ್ ಅವರು ಹೋಗಿ ಹೈಕಮಾಂಡ್ ನಾಯಕರಿಗೆ ಭೇಟಿ ಮಾಡೋದು, ಇದೆಲ್ಲ ಒಂದು ಕಡೆ ಬಹುದೊಡ್ಡ ಕುತೂಹಲ ಮೂಡಿಸುತ್ತೆ. ಯಾಕಂದರೆ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನೋ ಒಂದು ವಿಚಾರ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಅವರು ಹೋಗಿ ಡೆಲ್ಲಿಯ ಅಷ್ಟೊಂದು ನಾಯಕರಿಗೆ ಭೇಟಿಯಾಗೋದು, ಇದೆಲ್ಲ ಒಂದು ಕಡೆ ಇದಕ್ಕೂ ಇದಕ್ಕೂ ಒಂದು ರೀತಿಯಾಗಿ ಲಿಂಕ್ ಮಾಡುವಂತೆ ಕೂಡ ನಮಗೆ ಮೂಡ್ ಬರುತ್ತೆ. ಇದನ್ನ ಲಿಂಕ್ ಮಾಡ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಕೂಡ ಮೂಡ್ ಬರುತ್ತೆ. ಆ ಸಂದರ್ಭದಲ್ಲಿ ತದನಂತರ ವಿಜೇಂದ್ರ ಅವರು ಕೂಡ ಡೆಲ್ಲಿ ಪ್ರವಾಸ ಕೈಗೊಳ್ತಾರೆ. ಅಲ್ಲಿ ವಿಜೇಂದ್ರ ಅವರಿಗೆ ಯಾವುದೇ ಹೈಕಮಾಂಡ್ ನಾಯಕರು ಒಬ್ಬರು ಕೂಡ ಭೇಟಿಯಾಗೋದಿಲ್ಲ. ಅಲ್ಲಿಂದ ಮತ್ತೆ ವಾಪಸ್ ಆಗ್ತಾರೆ, ಒಂದೆರಡು ದಿನಗಳ ಕಾಲ ಅಲ್ಲೇ ಉಳಿದುಕೊಂಡು. ತದನಂತರ ಅಶೋಕ್ ಅವರು ಕೂಡ ಮೊನ್ನೆ ಅಷ್ಟೇ ವಾಪಸ್ ಆದಂಥ ಸಂದರ್ಭದಲ್ಲಿ ಮತ್ತೆ ಇವತ್ತು ಅವರು ಸುದ್ದಿಗೋಷ್ಠಿ ನಡೆಸಿದಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದೇನೆಂದರೆ, ಅಶೋಕ್ ಅವರು ನೂತನ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ, ರಾಜ್ಯಾಧ್ಯಕ್ಷರ ಆಯ್ಕೆ ಆದ ಬಳಿಕ ಯಾವುದೇ ಈ ರೀತಿಯ ಗೊಂದಲಗಳು ರಾಜ್ಯದಲ್ಲಿ ಇರೋದಿಲ್ಲ ಅಂತ ಎಲ್ಲ ಒಂದ್ ಕಡೆ ಈ ಅವರ ಸ್ಟೇಟ್ಮೆಂಟ್ನ ಗಮನಿಸ್ತಾ ಹೋದ್ರೆ ಸ್ಪಷ್ಟವಾಗಿ ನೂತನ ರಾಜ್ಯಾಧ್ಯಕ್ಷರು ಆಯ್ಕೆ ಆಗೋದು ಕನ್ಫರ್ಮ್ ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಅಶೋಕ್ ಅವರು ಆ ರೀತಿಯಾದಂಥ ಒಂದು ಹೇಳಿಕೆ ಎಲ್ಲೂ ಕೂಡ ಕೊಟ್ಟಿರಲಿಲ್ಲ. ಇದನ್ನ ಹೊರತುಪಡಿಸಿ ಮೊನ್ನೆ ಪಿ ರಾಜಿ ಅವರು ಮಾತಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಹೇಳ್ತಾರೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ ಅಂತ. ಮತ್ತೆ ನಿನ್ನೆ ಅಷ್ಟೇ ಸುಧಾಕರ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ನೂತನ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ತಾರೆ ಅಂತ. ಇದೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಮತ್ತೆ ರೆಬಲ್ಸ್ ತಂಡ ಕೂಡ ಎಲ್ಲ ಒಂದ್ ಕಡೆ ಸಾಕಷ್ಟು ದಿನಗಳಿಂದ ಒಂದು ದೊಡ್ಡ ಮಟ್ಟದ ಕೂಗೆ ಇದೆ ಅವ್ರದ್ದು, ರಾಜ್ಯ ಅಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅನ್ನೋ ಒಂದು ಹಠದಲ್ಲಿ ಕೂಡ ರೆಬಲ್ಸ್ ತಂಡ ಇದ್ದಾರೆ. ರೆಬಲ್ಸ್ ತಂಡಕ್ಕೆ ಮತ್ತೆ ಮಣೆ ಹಾಕಿದ್ರೆ ಹೈಕಮಾಂಡ್ ಅಂತಾನೆ ಹೇಳ್ಬೋದು. ಎಲ್ಲ ಒಂದ್ ಕಡೆ ಒಂದು ವೇಳೆ ಏನಾದರೂ ರೆಬಲ್ಸ್ ತಂಡದ ಯಾವ್ದಾದ್ರು ಒಂದು ನಾಯಕರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ಅವ್ರಿಗೆ ಮಣೆ ಹಾಕಿದ್ರು ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ತಟಸ್ಥ ಬಣ ಕೂಡ ಇದೆ, ತಟಸ್ಥ ಬಣದ ಯಾವ್ದಾದ್ರು ನಾಯಕರಿಗೆ ಮಣೆ ಹಾಕ್ತಾರೆ ಹೈಕಮಾಂಡ್ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ. ಇಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಒಂದ್ ರೀತಿಯಾಗಿ ಗೊಂದಲ ಕೂಡ ಸೃಷ್ಟಿಯಾಗಿದೆ. ಮೂರು ಬಣದ ಯಾವುದೇ ಒಂದು ನಾಯಕನಿಗೆ ಆಯ್ಕೆ ಮಾಡಿದ್ರು ಕೂಡ ಬೇರೆ ಬೇರೆ ಬಣದ ನಾಯಕರು ಒಂದಿಷ್ಟು ಅಸಮಾಧಾನವನ್ನ ಹೊರ ಹಾಕುವಂತ ಸಾಧ್ಯತೆ. ಹಾಗಾಗಿ ಎಲ್ಲ ಒಂದ್ ಕಡೆ ಹೈಕಮಾಂಡ್ ಕೂಡ ಹಿಂದೆ ಮುಂದೆ ನೋಡ್ತಿದೆ ಅಂತಾನೆ ಹೇಳ್ಬೋದು ಸಚಿನ್. ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡೋದಕ್ಕೆ ತುಂಬಾ ತಡ ಮಾಡ್ತಾ ಇದೆ. ಸಾಕಷ್ಟು ದಿನಗಳಿಂದ ಒಂದ್ ರೀತಿಯಾಗಿ ಹಂಗಾಮಿ ಅಧ್ಯಕ್ಷ ಆಗಿ ವಿಜಯೇಂದ್ರ ಅವರು ಮುಂದುವರಿತಾನೆ ಇದ್ದಾರೆ. ಮತ್ತೆ ರಾಜ್ಯ ಬಿಜೆಪಿಯಲ್ಲಿ ಆಯ್ಕೆ ಮಾಡೋದಕ್ಕೂ ಹೈಕಮಾಂಡ್ಗೂ ಕೂಡ ಇದು ಒಂದ್ ರೀತಿಯಾಗಿ ದೊಡ್ಡ ಟೆನ್ಷನ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳ ರಾಜ್ಯ ಅಧ್ಯಕ್ಷ ನೀಟಾಗಿ ಈಸಿಯಾಗಿ ಒಂದು ರೀತಿಯಾಗಿ ಆಯ್ಕೆ ಮಾಡ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಆಯ್ಕೆ ಮಾಡೋದಕ್ಕಾಗ್ತಿಲ್ಲ. ಯಾಕಂದ್ರೆ ಈಗಾಗಲೇ ಪ್ರಬಲ ಸಮುದಾಯ ಆಗಿರುವಂಥ ಲಿಂಗಾಯತ ಕೂಡ ಇದೆ. ಲಿಂಗಾಯತ ಸಮುದಾಯದ ನಾಯಕರಾಗಿರುವಂಥ ವಿಜಯೇಂದ್ರ ಅವರು, ಅವ್ರಿಗೆ ಒಂದು ವೇಳೆ ಏನಾದರೂ ಕೆಳಗಿಳಿಸಿದ್ರೆ ಮತ್ತೆ ಲಿಂಗಾಯತರು ನಮಗೆ ಮತ ಹಾಕ್ತಾರೋ ಇಲ್ವೋ ಅನ್ನೋ ಒಂದಿಷ್ಟು ಕ್ಯಾಲ್ಕುಲೇಷನಲ್ಲಿ ಹೈಕಮಾಂಡ್ ಇದೆ. ಹಾಗಾಗಿ ಮುಂದೆ ಏನಾದರೂ ರಾಜ್ಯಾಧ್ಯಕ್ಷರ ನೂತನ ಆಯ್ಕೆ ಮಾಡೋದಾದ್ರೂ ಕೂಡ ಲಿಂಗಾಯತ ಸಮುದಾಯದವ್ರಿಗೆ ಯಾರಿಗಾದ್ರೂ ಮಣೆ ಹಾಕಿದ್ರೆ ಒಂದು ರೀತಿಯಾಗಿ ಸೂಕ್ತ ಅಂತ ಒಂದಿಷ್ಟು ವರಿಷ್ಠರು, ಒಂದಿಷ್ಟು ದೊಡ್ಡ ದೊಡ್ಡ ನಾಯಕರುಗಳು ರಾಜ್ಯದವರು ಹೋಗಿ ಹೈಕಮಾಂಡ್ ನಾಯಕರು ಕೂಡ ಸಲಹೆ ಕೊಟ್ಟಿದ್ದಾರಂತೆ. ಸದಾನಂದ ಗೌಡ ಅವರು ಅಷ್ಟೇ ಮೊನ್ನೆ ಮಾತಾಡಿದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನು ಕೆಲವೊಂದಿಷ್ಟು ರೆಫರೆನ್ಸ್ ಹೆಸರುಗಳನ್ನು ಕೂಡ ಕೊಟ್ಟಿದ್ದೀನಿ, 3 ಹೆಸರುಗಳನ್ನು ಕೊಟ್ಟಿದ್ದೀನಿ. ಪ್ರಮುಖವಾಗಿ ನೋಡ್ತಾ ಹೋದ್ರೆ ಲಿಂಗಾಯತ, ಅದರಲ್ಲೂ ಪಂಚಮಸಾಲಿ ಸಮುದಾಯದ ಅರವಿಂದ್ ಬೆಲ್ಲದವರ ಹೆಸರು ಕೂಡ ಕೊಟ್ಟಿದ್ದೀನಿ. ಮತ್ತೆ SC ಮತ್ತು ST ಸಮುದಾಯದಲ್ಲಿ ನೋಡ್ತಾ ಹೋದ್ರೆ ಅರವಿಂದ್ ಲಿಂಬಾವಳಿ ಅವರ ಹೆಸರನ್ನ ಕೊಟ್ಟಿದ್ದೀನಿ. OBC ಕೋಟಾದಲ್ಲಿ ನೋಡ್ತಾ ಹೋದ್ರೆ ಸುನೀಲ್ ಕುಮಾರ್ ಅವರ ಹೆಸರನ್ನು ಕೊಟ್ಟಿದ್ದೀನಿ. ಈ ರೀತಿಯಾಗಿ ಬೇರೆ ಬೇರೆ ನಾಯಕರ ಹೆಸರುಗಳನ್ನ ಕೊಟ್ಟಿದ್ದೀನಿ. ಆಯ್ಕೆ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಿದ್ದಾರೆ. ಮತ್ತೆ ಇನ್ನೊಂದು ಕಡೆ ಈ ಹಿಂದೆ ಕೂಡ ಅಷ್ಟೇ ಯಡಿಯೂರಪ್ಪನವರಿಗೆ ದೂರ ಇಟ್ಟಂತ ಸಂದರ್ಭದಲ್ಲಿ ಅವರೇ ಓನಾಗಿ ಹೋಗಿ KJP ಅನ್ನೋ ಒಂದು ಪಕ್ಷ ಕೂಡ ಕಟ್ತಾರೆ. ಮತ್ತೆ ಈ ಬಾರಿ ಕೂಡ ಆ ರೀತಿಯಾದ ವಾತಾವರಣ ಏನಾದರೂ ಸೃಷ್ಟಿ ಆಗ್ಬೋದಾ ಅನ್ನೋ ಒಂದಿಷ್ಟು ಹೈಕಮಾಂಡ್ಗೂ ಕೂಡ ಸಾಕಷ್ಟು ತಲೆನೋವಾಗಿದೆ. ಹಾಗಾಗಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆದ್ಮೇಲೆ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾರೋ ಅಥವಾ ರಾಜ್ಯ ಮುಗಿಸಿದ ನಂತರ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಮಾಡ್ತಾರೋ ಅನ್ನೋದು ತೀವ್ರ ಕುತೂಹಲ ಮೂಡಿಸ್ತಿದೆ. ಅದರಲ್ಲೂ ಕೂಡ ನಾಳಿದ್ದು ಜುಲೈ 1ನೇ ತಾರೀಕು ಕೂಡ 3-4 ಜಿಲ್ಲಾ ಅಧ್ಯಕ್ಷ, ರಾಜ್ಯ ಅಧ್ಯಕ್ಷರ ಆಯ್ಕೆ ಕೂಡ ಪ್ರಕ್ರಿಯೆ ಕೂಡ ಕೈಗೊಳ್ಳಲಿದ್ದಾರೆ. ಇನ್ನು ಈಗಾಗಲೇ 7 ಜಿಲ್ಲಾ ರಾಜ್ಯಾಧ್ಯಕ್ಷರ ನೇಮಕಾತಿ ಮಾತ್ರ ಕಮ್ಮಿ ಇದೆ. ಅಂದ್ರೆ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಮಾಡೋದಕ್ಕೆ 7 ರಾಜ್ಯ ಅಧ್ಯಕ್ಷರ ಅಂಕಿಯ ಸಂಖ್ಯೆಗಳು ಕಮ್ಮಿ ಇದೆ. ಹಾಗಾಗಿ 4 ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಪ್ರಕ್ರಿಯೆ ಕೂಡ ಮುಂದಾಗಿದೆ. ಜುಲೈ 1ನೇ ತಾರೀಕು ಘೋಷಣೆ ಕೂಡ ಆಗುತ್ತೆ. ಅದರ ಜೊತೆ ಇನ್ನು ಉಳಿದಂತೆ 3 ರಾಜ್ಯಗಳಿಗೆ ಅವರು ಮಾಡಬೇಕಾಗಿರುತ್ತೆ. ಆ 3 ರಾಜ್ಯಗಳಲ್ಲಿ ಪ್ರಮುಖ ಚಾಯ್ಸ್ಗಳು ಕೇಂದ್ರದ ಹತ್ರ ಇರತಕ್ಕಂಥದ್ದು ಯಾವ್ದ್ಯಾವ್ದು ಅಂದ್ರೆ ಕರ್ನಾಟಕ ಒಂದು, ಮಹಾರಾಷ್ಟ್ರ ಒಂದು, ಹಾಗೆ ಗುಜರಾತ್, ಪಶ್ಚಿಮ ಬಂಗಾಳ. ಈ 4 ಚಾಯ್ಸ್ಗಳಿದೆ. ಈ 4ರಲ್ಲಿ ಯಾವುದಾದ್ರೂ 3ನ್ನ ಅವರು ಆಯ್ಕೆ ಮಾಡ್ಕೊಂಡು ಮಾಡ್ಬೋದು. ತದನಂತರ ಇದರಲ್ಲಿ ಒಂದು ವೇಳೆ ಏನಾದರೂ ಕರ್ನಾಟಕಕ್ಕೂ ಕೂಡ ಪೆಂಡಿಂಗ್ ಇಡುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಅವರಿಗೊಂದು ಒಂದಿಷ್ಟು ತಲೆನೋವಾಗಿರೋದ್ರಿಂದ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಾದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ನೂತನ ಅಧ್ಯಕ್ಷರಿಗೆ ರಾಜ್ಯದಲ್ಲಿ ನೇಮಕ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೂ ಮುಂಚಿತವಾಗಿ ಒಂದು ವೇಳೆ ಏನಾದರೂ ಮಾಡಿದ್ರೆ ಯಾರಿಗೆ ಮಾಡ್ತಾರೆ ಅನ್ನೋದು ಒಂದಿಷ್ಟು ಕುತೂಹಲ ಮೂಡಿಸ್ತಿದೆ. ಸಚಿನ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೇ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಬಿಜೆಪಿ ಪಕ್ಷ ಕೇವಲ 66 ಸ್ಥಾನಕ್ಕೆ ಬಂದು ನಿಂತಿತ್ತು. ಈಗ ಅವರ ಪುತ್ರ ವಿಜಯೇಂದ್ರನವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಮತ್ತೆ ಏನಾದರೂ ಬಿಜೆಪಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೋ ಈ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ಚಿಂತನೆಯನ್ನು ನಡೆಸ್ತಾ ಇದೆ. ಇನ್ನು ಕಾಂಗ್ರೆಸ್ನಲ್ಲಿ ಅಹಿಂದ ಅನ್ನುವಂಥ ಅಸ್ತ್ರವನ್ನು ಪ್ರಯೋಗ ಮಾಡಿ 2013ರಲ್ಲಿ ಸಿದ್ದರಾಮಯ್ಯವರು CM ಆಗಿದ್ರು. ಅದೇ ಅಸ್ತ್ರವನ್ನು ಬಿಜೆಪಿಯಲ್ಲೂ ಕರ್ನಾಟಕದಲ್ಲಿ ಪ್ರಯೋಗ ಮಾಡ್ತಾರಾ? ಅಹಿಂದ ನಾಯಕನಿಗೆ ಏನಾದರೂ ರಾಜ್ಯಾಧ್ಯಕ್ಷ ಪಟ್ಟ ಕೊಡ್ತಾರಾ? ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಸ್ನೇಹದೊಂದಿಗೆ ಬೆರೆಯುವಂತಹ ಸ್ನೇಹಿತ್ ಗೌಡ ಅವರು ನಮ್ಮ ಜೊತೆಗಿದ್ದಾರೆ.
Thank you Santosh, ಅಷ್ಟು ಒಳ್ಳೆ ಇಂಟ್ರಡಕ್ಷನ್ ಕೊಟ್ಟಿದ್ದಕ್ಕೆ.
Who is Snehith Gowda?
8ನೇ ಕ್ಲಾಸಲ್ಲಿದ್ದಾಗಲೇ ಡಿಸೈಡ್ ಮಾಡಿದ್ದೆ ದಟ್ ನಾನು ಆ್ಯಕ್ಟರ್ ಆಗಬೇಕು ಅಂತ.
ನಂದು ಅನ್ನೋದೆಲ್ಲ ನಿಂದೇನೆ.
ನೀವು ಅನ್ಕೊಂಡ ಮಟ್ಟಕ್ಕೆ ನಿಮಗೆ ಅವಕಾಶಗಳು ಸಿಗ್ತಾ ಇಲ್ಲ ಅನ್ಸುತ್ತೆ.
ಗೊತ್ತಿಲ್ಲ ಸರ್, ಅಂದರೆ I would be lying.
ನಿಮ್ಮ ಮತ್ತು ನಮ್ರತಾ ಅವ್ರ ವಿಚಾರ ಬಹಳಷ್ಟು ಚರ್ಚೆ ಆಯ್ತು.
ಏನೂ ಇಲ್ಲ ಸರ್, ಅದು it's close chapter, close chapter.
So ಸ್ನೇಹಿತ್ಗಂತೂ ಯಾವ ಬ್ಯಾಕ್ಗ್ರೌಂಡ್ ಇಲ್ಲ.
ಅಷ್ಟು ರೆಫರೆನ್ಸ್ ಇದ್ದಿದ್ದೆ ನಂಗೆ 2016 ಸೀರಿಯಲ್ ಸಿಗ್ಬೇಕಾಯ್ತು.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ವೀಕ್ಷಿಸಿ ಇಂದು ರಾತ್ರಿ 8:27ಕ್ಕೆ.
ಹಾಗಾದರೆ ಇವತ್ತಿನ ಸೆಕೆಂಡ್ ಸ್ಟೋರಿ ಏನಿದೆ? ಕೈ ಶಾಸಕರ ಸಮರದಿಂದ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆ. ಇದು ಬೇರೆ ಯಾರು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಈಗ ಸಾಕಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಬಂಡಾಯ ಶಮನಕ್ಕೆ ಹಾಗಾದರೆ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇರೋದಾ? ನಾಳೆ ಸುರ್ಜೇವಾಲಾ ರಾಜ್ಯಕ್ಕೆ ಬರ್ತಾ ಇರೋದೇ ಕೈ ಶಾಸಕರ ಒಂದು ಅಸಮಾಧಾನಕ್ಕೆ ಮದ್ದು ಹರಿಲಿಕ್ಕ. ಹಾಗಾದ್ರೆ ಬಂಡಾಯ ಶಮನಕ್ಕೆ ಹಾಗಾದ್ರೆ ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇರೋದಾ? ಸೆಪ್ಟೆಂಬರ್ ಕ್ರಾಂತಿ, ಕಾಂಗ್ರೆಸ್ ಶಾಸಕರ ಅಸಮಾಧಾನ, ಈ ಹಿನ್ನೆಲೆಯಲ್ಲಿ ನಾಳೆ ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮಿಸ್ತಾ ಇರೋದಾ ಹಾಗಾದ್ರೆ? ಇನ್ನು ರಣದೀಪ್ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿ ಇಲ್ಲಿಯ ಆಗು ಹೋಗುಗಳ ಬಗ್ಗೆ, ಶಾಸಕರು ಸಚಿವರುಗಳ ನಡುವೆ ಇರುವಂತಹ ಅಸಮಾಧಾನವನ್ನ ಶಮನ ಮಾಡಲಿಕ್ಕೆ ಮುಂದಾಗ್ತಾರ? ಶಾಸಕರೊಂದಿಗೆ ಸುರ್ಜೇವಾಲಾ ಬ್ಯಾಕ್ ಟು ಬ್ಯಾಕ್ ಸಭೆಯನ್ನು ಮಾಡ್ತಾರೆ. ಕೈ ಶಾಸಕರ ಸಮರದಿಂದ ಸರ್ಕಾರಕ್ಕೆ ಮುಜುಗರ ಆಗಿದೆ ಅಂತ ಹೈಕಮಾಂಡೇ ಸಾಕಷ್ಟು ಸಂದರ್ಭದಲ್ಲಿ ಹೇಳ್ತಾ ಇದೆ. ಬಂಡಾಯ ಶಮನಕ್ಕೆ ಈಗ ಕೈ ಕಮಾಂಡ್ ಎಂಟ್ರಿ ಕೊಟ್ಟಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸೆಪ್ಟೆಂಬರ್ ಕ್ರಾಂತಿ, ಕಾಂಗ್ರೆಸ್ ಶಾಸಕರ ಅಸಮಾಧಾನ. ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂದಿದ್ದು ಕಾಂಗ್ರೆಸ್ನ ಅತ್ಯಂತ ಹಿರಿಯ ಸಚಿವರು, ಸಹಕಾರ ಸಚಿವ KN ರಾಜಣ್ಣನೇ ಹೇಳಿರುವಂತ ಮಾತು. ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಒಂದು ಕಡೆ ಅಭಿವೃದ್ಧಿ ಎಷ್ಟು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಹಗರಣಗಳಿಂದ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಹಳ್ಳಿಯಿಂದ ದಿಲ್ಲಿವರೆಗೂ ಸಾಕಷ್ಟು ಸುದ್ದಿ ಆಗ್ತಾ ಇರುವಂಥದ್ದಂದ್ರೆ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಆಯಿತು, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ, ವಸತಿ ಇಲಾಖೆಯಲ್ಲಿ ಹಗರಣ, ಹೀಗೆ ಅನೇಕ ಹಗರಣಗಳಿಂದ ಕಾಂಗ್ರೆಸ್ ಈಗ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಪಕ್ಷದ ಒಂದು ಮುಜುಗರವನ್ನು ತಪ್ಪಿಸಿಕೊಳ್ಳಿಕ್ಕೆ ಎಲ್ಲ ರೀತಿಯಾದಂಥ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ, ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಒಂದು ಮದ್ದು ಅರಿಯುವ ನಿಟ್ಟಿನಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನಾಳೆ ಬರ್ತಾ ಇರೋದಾ, ಇದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥ ವಿಚಾರ. ಇನ್ನು ಸುಮಾರು 40ಕ್ಕಿಂತ ಹೆಚ್ಚು ಕಾಂಗ್ರೆಸ್ ಶಾಸಕರಿಗೆ ಬುಲಾವ್ ಕೊಟ್ಟಿದ್ದಾರೆ. 40ಕ್ಕಿಂತ ಹೆಚ್ಚು ಕಾಂಗ್ರೆಸ್ ಶಾಸಕರು, ಕೈ ಶಾಸಕರಿಗೆ ತಾವೇ ಕರೆ ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೆಪಿಸಿಸಿ ಕಚೇರಿಯಲ್ಲಿ 1-to-1 meeting, 1-to-1 meeting. ಒಬ್ಬೊಬ್ಬ ಶಾಸಕರಿಗೆ ತಲಾ 10 ನಿಮಿಷ ಸಮಯ ನಿಗದಿ. ಡಜನ್ ಗಟ್ಟಲೆ ಪ್ರಶ್ನೆಗಳಿದಾವೆ, ಡಜನ್ ಗಟ್ಟಲೆ ಗೊಂದಲಗಳಿದಾವೆ ಶಾಸಕರಿಗೆ. ಶಾಸಕರಿಂದ ಮಾಹಿತಿಯನ್ನ ಸುರ್ಜೇವಾಲಾ ಪಡಿತಾರೆ. ಆಲ್ರೆಡಿ BR Patil, Raju Kage ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಶಾಸಕರು ನಮ್ಮ ಕೈಗೆ ಸಿಗಲ್ಲ, ಅನುದಾನ ವಿಚಾರವಾಗಿಯೂ ನಾಯಕರು ಈಗ ಸಾಕಷ್ಟು ರೆಬಲ್ ಆಗಿದ್ದಾರೆ. ಹೀಗಾಗಿ ಶಾಸಕರು ಸಾಕಷ್ಟು ಒಂದ್ ಕಡೆ ಅಸಮಾಧಾನಗಳನ್ನು ವ್ಯಕ್ತಪಡಿಸಿದ್ರು. BR Patil, Raju Kage, ಹೀಗೆ ಅನೇಕ ಶಾಸಕರುಗಳು ಈಗ ತಮ್ಮ ಅಸಮಾಧಾನವನ್ನ ಹೈಕಮಾಂಡ್ಗೆ ನಾವು ತಿಳಿಸಲೇಬೇಕು ಅಂತ ಪಟ್ಟು ಹಿಡ್ಕೊಂಡು ಕೂತಿದ್ರು. ಯಾಕಂದ್ರೆ ಇಲ್ಲಿ ರಾಜ್ಯದಲ್ಲಿ ಸಚಿವರುಗಳು ಕೈಗೆ ಸಿಗ್ತಾ ಇಲ್ಲ, ಸಚಿವರುಗಳಿಗೆ ನಮಸ್ಕಾರ ಮಾಡಿದ್ರೆ ರಿಟರ್ನ್ ಅವರು ಮಾಡಲ್ಲ, ನಮ್ಮ ಮನವಿಯನ್ನ ಸ್ವೀಕರಿಸಲ್ಲ, ಸ್ವೀಕರಿಸಿದ್ರು ಕಾಟಾಚಾರಕ್ಕೆ ಸ್ವೀಕಾರ ಮಾಡ್ತಾರೆ. ಇವೆಲ್ಲವೂ ಕೂಡ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲೇ ಒಂದು ದೊಡ್ಡ ರಾಜ್ಯವಾಗಿ ಕಾಂಗ್ರೆಸ್ಗೆ ಒಂದು ವರವಾಗಿ ಪರಿಣಮಿಸಿದೆ. ಇಂತಹ ಒಂದು ರಾಜ್ಯವನ್ನ ಕಾಂಗ್ರೆಸ್ ಕಳ್ಕೋಬಾರ್ದು, ಉಳಿಸ್ಕೋಬೇಕು ಅಂತ ಶತಪ್ರಯತ್ನಗಳನ್ನು ಮಾಡ್ತಾ ಇದೆ. ಒಂದ್ ಕಡೆ ನಾಯಕರುಗಳ ಒಂದು ಕಚ್ಚಾಟದಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅಂತ ಹೈಕಮಾಂಡ್ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಶಾಸಕರ ಜೊತೆ ಸಭೆ ನಡೆಸಲಿಕ್ಕೆ ಉಸ್ತುವಾರಿ ಬರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ DCM DK Shivakumar ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಾಸಕರ ಜೊತೆ ಸಭೆ ನಡೆಸಲಿಕ್ಕೆ ಉಸ್ತುವಾರಿ ಬರ್ತಾ ಇರುವಂಥದ್ದು. ಬೆಂಗಳೂರಿನಲ್ಲಿ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಬರ್ತಾ ಇದ್ದಾರೆ, ಎಲ್ರಿಗೂ ಸಭೆ ಇರೋದು ಗೊತ್ತಿದೆ. ಇದು DCM DKಶಿ ಹೇಳ್ತಾ ಇರುವಂಥದ್ದು. ಸುರ್ಜೇವಾಲಾ ಅವರು ಬಂದು ಸಭೆ ಮಾಡ್ತಾರೆ, ಇದು MB Patil ಒಂದ್ ಕಡೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸಚಿವರುಗಳ ಸಮಸ್ಯೆಗಳಿಗೆ CM DCM ಇಲ್ಲಿ ಸಮಸ್ಯೆ ಬಗೆಹರಿಸಬೇಕು. ಆದರೆ ಇವತ್ತು ಕೈಮೀರಿ ಹೋಗ್ಬಿಟ್ಟಿದೆ, ಶಾಸಕರ ಅಸಮಾಧಾನ ಕೈಮೀರಿ ಹೋಗಿದೆ. ಇವತ್ತು ಹೈಕಮಾಂಡೇ ಬರಬೇಕಾಗಿದೆ. ಹೈಕಮಾಂಡೇ ಬಂದು ಇವತ್ತು ಸಮಸ್ಯೆಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಏನಾದರೂ ಅದಕ್ಕೊಂದು ಟಾನಿಕ್ ಕೊಡ್ತಾರಾ, ಮದ್ದು ಅರಿತಾರ ನೋಡಬೇಕು.
ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ. ನಾನು ನಮ್ಮ MLAಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ಅವ್ರಿಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ. ನಾನು ನಮ್ಮ MLAs ಎಲ್ಲ ತಿಳಿಸ್ತಾ ಇದ್ದೀನಿ.
ರಾಜ್ಯ ಉಸ್ತುವಾರಿಗಳು ಅವ್ರ ಕರ್ತವ್ಯ, ಅವ್ರು ಬರಬೇಕು. ಅವಾಗ ಅವಾಗ ಬರ್ತಾರೆ, ಸಭೆಗಳನ್ನ ಮಾಡ್ತಾರೆ. ಸರ್ಕಾರದಲ್ಲಿ ಏನೇನು ನಡೀತದೆ, ಪಕ್ಷದಲ್ಲಿ ಏನ್ ನಡೀತಾ ಇದೆ ಅಂತೇಳಿ ಅದನ್ನ ಇದು ಮಾಡುವಂತ ರುಟೀನ್ ಅದು. ಯಾವಾಗ್ಲೂ ಬರ್ತಾ ಇರ್ತಾರೆ, ರುಟೀನ್ ಆಗಿದ್ರು ಸಹ ಅವ್ರು ಬರ್ತಾ ಇರ್ತಾರೆ. ಅವ್ರು ಬಂದು ಎಲ್ಲಾರನ್ನೂ ಅಭಿಪ್ರಾಯಗಳನ್ನ ಕೇಳ್ತಾರೆ, ಇದು ಮಾಡ್ತಾರೆ. ಸರ್ಕಾರ ಯಾವ ನಡೆದಿದೆ, ಪಕ್ಷ ಯಾವ ರೀತಿ ಸಂಘಟನೆ ನಡೆದಿದೆ, ವಿವಿಧ ಕಾರ್ಯಕ್ರಮಗಳ ಬಗ್ಗೆ, ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಅವ್ರು ಕಾಲ.
ಇನ್ನು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲೂ ಸಾಕಷ್ಟು ಅಸಮಾಧಾನ ಸ್ಫೋಟಗೊಳ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ದೂರವಾಣಿ ಸಂಪರ್ಕದ ಮುಖೇನವಾಗಿ ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಎಲ್ಲವೂ ಸರಿ ಇಲ್ಲ. ಸರ್ಕಾರ ಬಂದು 2 ವರ್ಷ ಆದರೂ ಕೂಡ ಸಾಕಷ್ಟು ಅಸಮಾಧಾನಗಳು ಹೊರಗಡೆ ಹಾಕ್ತಾ ಇದ್ದಾರೆ ಹಿರಿಯ ಶಾಸಕರುಗಳು. ಶಾಸಕರು ಸಚಿವರ ನಡುವೆ ಒಡಂಬಡಿಕೆ ಇಲ್ಲ, ನಮಗೆ ಮರ್ಯಾದೆ ಸಿಗ್ತಾ ಇಲ್ಲ ಅಂತ ಬಹಿರಂಗವಾಗಿಯೇ ರಾಜು ಕಾಗೆ ಹೇಳಿದ್ರು. BR Patil ಕೂಡ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲೇ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬರ್ತಾ ಇರುವಂತದ್ದ, ಇವ್ರು ಬಂದ ಮೇಲೆ ಏನ್ ಬದಲಾವಣೆ ನಿರೀಕ್ಷೆ ಮಾಡಬಹುದು ಅಂತ ವಿವೇಕ್?
ಎಸ್ ಸಚಿನ್, ಈಗಾಗಲೇ ಕಳೆದ ಒಂದು ವರ್ಷದಿಂದ ಕೂಡ ಅಷ್ಟೇ ರಾಜು ಕಾಗೆ ಅವರು ಒಂದ್ ರೀತಿಯಾಗಿ ದಿನನಿತ್ಯ ಅಸಮಾಧಾನವನ್ನ ಹೊರ ಹಾಕ್ತಾನೆ ಇದ್ದಾರೆ. ಯಾಕಂದ್ರೆ ಇದರ ಮೂಲ ಕಾರಣವನ್ನ ಹುಡುಕ್ತಾ ಹೋದ್ರೆ ಏನಂದ್ರೆ, ಈಗಾಗಲೇ ಪಂಚ ಗ್ಯಾರಂಟಿಗಳು ಏನ್ ಕೊಡ್ತಾ ಇದೆ ಸರ್ಕಾರ, ಆ ನಿಟ್ಟಿನಲ್ಲಿ ಯಾವುದೇ ಅನುದಾನಗಳು ನಮ್ಮ ಕ್ಷೇತ್ರಗಳಿಗೆ ಬಿಡುಗಡೆ ಆಗ್ತಿಲ್ಲ ಅನ್ನೋ ಒಂದು ಆರೋಪವನ್ನ ರಾಜು ಕಾಗೆ ಅವರು ಪದೇ ಪದೇ ಮಾಡ್ತಾ ಇದ್ರು. ಅದನ್ನ ಹೊರತುಪಡಿಸಿ ಮೊನ್ನೆ ಅಷ್ಟೇ BR Patil ಅವರು ಕೂಡ ಜಮೀರ್ ಅಹಮದ್ ಮೇಲೆ ಒಂದು ವಸತಿ ನಿಲಯದ ಮೇಲೆ ಒಂದು ಆರೋಪ ಮಾಡಿದ್ದು, ಇದು ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು ರಾಜ್ಯಾದ್ಯಂತ. ಒಂದ್ ರೀತಿಯಾಗಿ ಜಮೀರ್ ಅಹಮದ್ ಅವರು ಕೂಡ ಇದನ್ನ ನೇರವಾಗಿ ಸ್ಪಷ್ಟನೆ ಕೂಡ ಕೊಟ್ಟಿದ್ರು. ತದನಂತರ ಬೇಳೂರು ಗೋಪಾಲ್ ಕೃಷ್ಣ ಆಗಿರ್ಬೋದು, ಈ ರೀತಿಯಾಗಿ ಪ್ರಮುಖ ಮೂರು ನಾಯಕರುಗಳು ಕೂಡ ಅವರ ಸಚಿವರು ಮತ್ತು ಅವರ ಸರ್ಕಾರದ ವಿರುದ್ಧವೇ ಆರೋಪ ಮಾಡ್ತಿದ್ದು. 2 ವರ್ಷದಿಂದ ಕೂಡ ಒಂದ್ ರೀತಿಯಾಗಿ ತಣ್ಣಗೆ ನಡೀತಿದ್ದಂತ ಸರ್ಕಾರಕ್ಕೆ ಈಗ ಒಂದ್ ರೀತಿಯಾಗಿ ಬಿಸಿ ಮುಟ್ಟಿದೆ ಅಂತಾನೆ ಹೇಳ್ಬೋದು. ಅವರ ಶಾಸಕರ ಈ ರೀತಿ ಅಸಮಾಧಾನ ಹೊರ ಹಾಕ್ತಿರೋದೆಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಇದು ದೊಡ್ಡ ಮಟ್ಟದ ಡ್ಯಾಮೇಜ್ ಆಗುತ್ತೆ ಅಂತ ಈಗ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದೆ. ಹೈಕಮಾಂಡ್ ನಾಯಕರು ಕೂಡ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ತದನಂತರ BR Patil ಅವರಿಗೆ ಮತ್ತು ರಾಜು ಕಾಗೆ ಹಾಗೂ ಬೇಳೂರು ಗೋಪಾಲ್ ಕೃಷ್ಣ ಅವರಿಗೆ DCM ಅವರಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟು, ಅಂದ್ರೆ DK Shivakumar KPCC ಅಧ್ಯಕ್ಷರು ಕೂಡ ಆಗಿದ್ದಾರೆ, ಅವ್ರಿಗೊಂದು ಜವಾಬ್ದಾರಿಯನ್ನ ಕೊಟ್ಟು ಆ ಎಲ್ಲಾ ನಾಯಕರುಗಳು ಕೂಡ ಸಮಾಧಾನಗೊಳಿಸುವಂತ ಕೆಲಸ ಕೂಡ ಮಾಡಿದ್ರು. ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲ ಆದಂತೆ ಕೂಡ ಕಂಡು ಬರ್ತಾ ಇದೆ. ಅದಾದ್ರೂ ಕೂಡ ರಾಜು ಕಾಗೆ ಅವರು ಅಸಮಾಧಾನವನ್ನು ಹೊರ ಹಾಕ್ತಿದ್ರು, ಆದ್ರೂ ಕೂಡ BR Patil ಅವರು ಕೂಡ ಹಾಕ್ತಾ ಇದ್ರು. ಆ ನಿಟ್ಟಿನಲ್ಲಿ ಮತ್ತೆ ಈಗ ಹೈಕಮಾಂಡ್ ನಾಯಕರೇ ಇದಕ್ಕೆ ಎಂಟ್ರಿ ಕೊಟ್ಟು ರಣದೀಪ್ ಸಿಂಗ್ ಸುರ್ಜೇವಾಲಾ ಇಂದು ತಡರಾತ್ರಿ ಅಥವಾ ನಾಳೆ ಬೆಳಗ್ಗೆ ರಾಜ್ಯಕ್ಕೆ ಕೂಡ ಆಗಮಿಸಿದ್ದಾರೆ. ಇಲ್ಲಿ ಬಂದು 40 ಶಾಸಕರಿಗೆ ಪ್ರತ್ಯೇಕವಾಗಿ ಅವರೇ ಕರೆ ಮಾಡಿ, ನೀವು ಬನ್ನಿ, ನಿಮ್ಮ ಅಹವಾಲುಗಳು ಏನಿದೆ ಅದನ್ನ ತೆಗೆದುಕೊಂಡು ಬನ್ನಿ, ನಾನು ಸರಿ ಮಾಡ್ತೇನೆ, ಎಲ್ಲವನ್ನು ಮಾತಾಡೋಣ ಕೆಪಿಸಿಸಿ ಕಚೇರಿಯಲ್ಲಿ ಅಂತ ಹೇಳಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಖುದ್ದಾಗಿ 40 ಜನ ಶಾಸಕರಿಗೆ ಕೂಡ ಆಹ್ವಾನ ನೀಡಿದ್ದಾರೆ ಸಭೆಗೆ.
Okay,
ಮತ್ತು ನಾಳೆ ಈ ನಿಟ್ಟಿನಲ್ಲಿ ನಾಳೆ ಸಭೆ ಕೂಡ ನಡೆಯುತ್ತೆ. 40 ಜನ ಪ್ರತ್ಯೇಕವಾಗಿ, ಅಂದ್ರೆ ಒಂದೊಂದೇ ಶಾಸಕರಿಗೆ 10 ನಿಮಿಷಗಳ ಕಾಲ ಕೂಡ ಕೊಡಲಾಗಿದೆ. ಪ್ರತ್ಯೇಕವಾಗಿ ಒಬ್ಬೊಬ್ಬರು ಕೂಡ 1-to-1 meeting ಅನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ನಡೆಸ್ತಾರೆ.
yes
ಆ ಸಂದರ್ಭದಲ್ಲಿ ಈಗಾಗಲೇ ಏನೋ ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಿದೆ ಮತ್ತು ಗ್ಯಾರಂಟಿ ಅನುಷ್ಠಾನಗಳ ವಿಚಾರ ಕೂಡ ಚರ್ಚೆ ಆಗ್ತಿದೆ. ಅದನ್ನ ಹೊರತುಪಡಿಸಿ ಸಿಎಂ ಕುರ್ಚಿ ಮತ್ತು ಕ್ಯಾಬಿನೆಟ್ ರೀಶಫಲ್ ಎಲ್ಲ ಒಂದಿಷ್ಟು ನಾಲ್ಕೈದು ಪ್ರಮುಖ ವಿಚಾರಗಳು ಏನಿದೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಹಲವು ಶಾಸಕರ ಜೊತೆ ಕೂಡ ಚರ್ಚೆ ಮಾಡಿ ಮತ್ತೆ ಅವರ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದ ಅನುದಾನ ಕೊರತೆ ಆಗ್ತಿದೆ, ಈ ಎಲ್ಲಾ ವಿಚಾರಗಳನ್ನ ಚರ್ಚೆ ಮಾಡಿ ಎಲ್ಲಾ ರಿಪೋರ್ಟ್ ಕಾರ್ಡ್ ಅನ್ನ ತೆಗೆದುಕೊಂಡು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ನೇರವಾಗಿ ಹೈಕಮಾಂಡ್ ಕೆಪಿಸಿಸಿ ಅಲ್ಲಿರ್ತಕ್ಕಂಥ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿಯ ಬಳಿ ತೆಗೆದುಕೊಂಡೋಗಿ ಈ ರಿಪೋರ್ಟ್ ಅನ್ನ ಕೊಡ್ತಾರೆ.
ಓಕೆ, ಎಸ್,
ತದನಂತರ ಈಗಾಗಲೇ ರಾಜಣ್ಣ ಅವರು ಕೂಡ ಹೇಳಿದ್ದಾರೆ, ಸೆಪ್ಟೆಂಬರ್ ನಲ್ಲಿ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ ಅಂತ. ಈ ವಿಚಾರ.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಮತ್ತೊಂದು ವಿಚಾರ ಈಗ ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋದಾದ್ರೆ, ಬಿಜೆಪಿಗೆ ವಾಪಸ್ ಬರ್ತಾರಾ KS ಈಶ್ವರಪ್ಪನವರು? ಮಾಜಿ DCM KS ಈಶ್ವರಪ್ಪನವರು ವಾಪಸ್ ಬಿಜೆಪಿ ಪಕ್ಷಕ್ಕೆ ಬರ್ತಾರಾ? ಪಕ್ಷಕ್ಕೆ ವಾಪಸ್ ಕರೆತನ್ನಿ. KS Eshwarappa ಘರ್ ವಾಪಸಿಗೆ ಈಗ ಒತ್ತಡಗಳು ಹೆಚ್ಚಾಗ್ತಾ ಇದೆ. ಬಿಜೆಪಿ ನಾಯಕರ ಮೇಲೆ ಕುರುಬ ಮುಖಂಡರು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಕುರುಬ ಸಮುದಾಯದ ಮುಖಂಡರಿಂದ ಆಗ್ರಹ ಕೇಳಿ ಬರ್ತಾ ಇದೆ. ಬಿಜೆಪಿ ಪಕ್ಷದಲ್ಲಿ ಸಾಕಷ್ಟು ವರ್ಷಗಳ ಕಾಲ KS ಈಶ್ವರಪ್ಪನವರು ಸೇವೆ ಸಲ್ಲಿಸಿದ್ದಾರೆ. ಅವರು DCM ಆಗಿದ್ರು, ಪಂಚಾಯತ್ ರಾಜ್ ಸಚಿವರು ಕೂಡ ಆಗಿದ್ರು. ಮತ್ತೆ ಈ 2024ರ ಒಂದು ಚುನಾವಣೆ ಸಂದರ್ಭದಲ್ಲಿ ಬಂಡಾಯ ಹೇಳ್ತಾರೆ. ಬಂಡಾಯ ಎದ್ದ ನಂತರ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಈ ಬೆಳವಣಿಗೆಗಳ ನಡೆದು ಸುಮಾರು ವರ್ಷಗಳಾದ ಮೇಲೆ ಈಗ ಕುರುಬ ಸಮುದಾಯದ ಮುಖಂಡರುಗಳು ವಾಪಸ್ ಬಿಜೆಪಿಗೆ ಅವ್ರನ್ನ ಕರೆ ತರಬೇಕು ಅಂತ ಈಗ ಆಗ್ರಹಿಸ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಮುಖಂಡರ ಮುಂದೆನೆ ಕುರುಬ ಸಮುದಾಯದ ಮುಖಂಡರು ಈಗ KS Eshwarappa ಅವ್ರನ್ನ ಪಕ್ಷಕ್ಕೆ ವಾಪಸ್ ಕರೆತನ್ನಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಯಾಕಂದ್ರೆ KS ಈಶ್ವರಪ್ಪನವರು ಸುಮಾರು 35 ವರ್ಷಗಳ ಕಾಲ ಒಂದು ಬಿಜೆಪಿ ಪಕ್ಷದಲ್ಲಿದ್ದಾರೆ. ಅವರೀಗ ಉಚ್ಚಾಟನೆ ಆದಮೇಲೆ ಕುರುಬ ಸಮುದಾಯಕ್ಕೆ ಸಾಕಷ್ಟು ಹಿನ್ನಡೆ ಆಗ್ತಾ ಇದೆ. ಹಾಗಾಗಿ ಅವರು ಬಿಜೆಪಿಗೆ ಬರಬೇಕು. ಕುರುಬ ಸಮುದಾಯದ ಮುಖಂಡರುಗಳು ಸಭೆ ಮಾಡಿ ಈಗ ಆಗ್ರಹಿಸ್ತಾ ಇರುವಂಥದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೇರ ಸಂಪರ್ಕದ ಮುಖೇನವಾಗಿ ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ, ಬಿಜೆಪಿ ಪಕ್ಷದ ಮಾಜಿ DCM, panchayat Raj ಇಲಾಖೆಯ ಸಚಿವರು ಕೂಡ ಆಗಿದ್ರು. ಮತ್ತೆ ಅವ್ರ ಪುತ್ರನಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ಬಂಡಾಯ ಹೇಳ್ತಾರೆ. ಬಂಡಾಯ ಆದ್ಮೇಲೆ ಬಿಜೆಪಿ ವರಿಷ್ಠರು ಅವ್ರನ್ನ ಉಚ್ಚಾಟನೆ ಮಾಡ್ತಾರೆ. ಈಗ ಮತ್ತೆ ಅವರು ವಾಪಸ್ ಬಿಜೆಪಿಗೆ ಬರಬೇಕು ಅಂತ ಕುರುಬ ಸಮುದಾಯದ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಆಗ್ಬೋದಾ ವಾಪಸ್ಸು ಬಿಜೆಪಿ ಹೈಕಮಾಂಡ್ ಅವ್ರನ್ನ ಕರ್ಸ್ಕೊಳ್ಳುತ್ತಾ ಅಥವಾ ಈಶ್ವರಪ್ಪನವ್ರ ಮನಸ್ಸಲ್ಲಿ ಏನಿದೆ ಅಂತ ವಿವೇಕ್?
ಎಸ್ ಸಚಿನ್, ಒಂದು ವರ್ಷಗಳ ಹಿಂದೆ ಅಷ್ಟೇ ಸಂಸತ್ ಚುನಾವಣೆ ನಡೀತಕ್ಕಂಥದ್ದು. ಸಂಸತ್ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಅವರ ಪುತ್ರನಾದಂಥ ಕಾಂತರಾಜು ಅವ್ರಿಗೂ ಕೂಡ ಒಂದು ಟಿಕೆಟನ್ನು ಕೇಳಿರ್ತಾರೆ. ಆ ಟಿಕೆಟನ್ನು ಹಾವೇರಿಯ ಟಿಕೆಟ್ ಕೂಡ ಕೇಳಿರ್ತಾರೆ. ಎಲ್ಲೋ ಒಂದು ಕಡೆ ಟಿಕೆಟ್ ಕೂಡ ಕೈ ತಪ್ಪುತ್ತೆ. ಆ ಸಂದರ್ಭದಲ್ಲಿ ಈಶ್ವರಪ್ಪರವರು ದಿಢೀರಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಶಿವಮೊಗ್ಗದಿಂದ ಕೂಡ ಸ್ಪರ್ಧೆ ಮಾಡ್ತಾರೆ. ಅಲ್ಲೂ ಕೂಡ ಸೋಲನ್ನೊಪ್ತಾರೆ, ಸೋಲುಣ್ಬೇಕಾಗತ್ತೆ ಇವರು ಈಶ್ವರಪ್ಪನವರು. ಆದರೂ ಕೂಡ ಎಲ್ಲ ಒಂದು ಕಡೆ ಪಕ್ಷ ಅವರಿಗೆ ಕೈ ಬಿಡುತ್ತಾ ಇಲ್ವಾ ಅನ್ನೋ ಒಂದಿಷ್ಟು ಗೊಂದಲ ಕೂಡ ಇರುತ್ತೆ. ಅದೇ ಸಂದರ್ಭದಲ್ಲಿ ಅವ್ರಿಗೆ ಬಿಜೆಪಿ ಪಕ್ಷದಿಂದ ಕೂಡ ಅಷ್ಟೇ 6 ವರ್ಷಗಳ ಕಾಲ ಅವ್ರಿಗೆ ಉಚ್ಚಾಟನೆ ಕೂಡ ಮಾಡಲಾಗುತ್ತೆ. ತದನಂತರ ಸೈಲೆಂಟ್ ಕೂಡ ಆಗಿರ್ತಾರೆ ಈಶ್ವರಪ್ಪರವರು. ಮತ್ತೆ ಮೊನ್ನೆ ಅಷ್ಟೇ BSY ಅವರ ಸುಪುತ್ರ ಆದಂಥವರ ಮದುವೆಗೂ ಕೂಡ ಭೇಟಿ ನೀಡಿ ಅಲ್ಲೆಲ್ಲೋ ಒಂದು ಕಡೆ ಸಾಫ್ಟ್ ಕಾರ್ನರ್ ಅನ್ನು ಕೂಡ ತೋರಿಸ್ಬೇಕಾಗತ್ತೆ ಈಶ್ವರಪ್ಪನವರು. ನಂತರ ಬಳಿಕ ಒಂದಿಷ್ಟು ಸಂದರ್ಶನಗಳಲ್ಲೂ ಕೂಡ ಅವರು ನೇರವಾಗಿ ಯಡಿಯೂರಪ್ಪನ ವಿರುದ್ಧ ನನ್ನ ಯಾವುದೇ ಕೋಪ ಇಲ್ಲ ಅಂತ ಒಂದಿಷ್ಟು ಮಾತುಕತೆಗಳು ಕೂಡ ಆಡ್ತಾ ಇರ್ತಕ್ಕಂಥದ್ದು ಗಮನಿಸ್ತಾ ಹೋದ್ರೆ ಎಲ್ಲ ಒಂದು ಕಡೆ ಮತ್ತೆ ಬಿಜೆಪಿಗೆ ಬರುವ ಆಸಕ್ತಿ ಹೆಚ್ಚಿದೆ ಈಶ್ವರಪ್ಪನವರ ಬಳಿ ಅಂತ ಕೂಡ ಗಮನಿಸ್ತಾ ಹೋಗ್ಬೋದು. ಅದನ್ನು ಹೊರತುಪಡಿಸಿ ನಿನ್ನೆ ಅಷ್ಟೇ ಕುರುಬ ಸಮುದಾಯದವರದ್ದು ಒಂದು ಮೀಟಿಂಗ್ ಕೂಡ ನಡೆಯುತ್ತೆ. ಆ ಮೀಟಿಂಗ್ ಕೂಡ ಭೈರತಿ ಬಸವರಾಜ್ ಅವರ ನೇತೃತ್ವದಲ್ಲಿ ನಡೆಯುವ ಮೀಟಿಂಗ್ನಲ್ಲಿ ಹಲವು ಶಾಸಕರು ಕೂಡ ಭಾಗಿಯಾಗಿರ್ತಾರೆ, ಹಲವು ಕುರುಬ ಸಮುದಾಯದ ಬೇರೆ ಬೇರೆ ಜಿಲ್ಲೆಯ ನಾಯಕರು ಕೂಡ ಭಾಗಿಯಾಗಿರ್ತಾರೆ. ಅಲ್ಲಿ ಶಿವಮೊಗ್ಗ ಭಾಗದವರಾಗಿರ್ತಕ್ಕಂಥವ್ರು ಒಬ್ಬರು ಒಂದು ಚರ್ಚೆಯನ್ನು ಕೂಡ ತೆಗಿತಾರೆ. ಅಲ್ಲಿ ಈಶ್ವರಪ್ಪನವರಿಗೆ ಮತ್ತೆ ಪಕ್ಷಕ್ಕೆ ಕರೆತರಬೇಕು, ಯಾಕಂದ್ರೆ ಈ ಹಿಂದೆ 35 ವರ್ಷಗಳ ಕಾಲ ಪಕ್ಷಕ್ಕೆ ದುಡಿದಂಥವ್ರು ಈಶ್ವರಪ್ಪನವರು. ನಮ್ಮ ಬಿಜೆಪಿಯಲ್ಲಿ ಕುರುಬ ಸಮುದಾಯ ಲೀಡರ್ಸ್ಗಳಿಗೆ ಎಲ್ಲೂ ಕೂಡ ಜಾಗ ಇಲ್ಲ, ಹಾಗಾಗಿ ಅವರನ್ನು ಮತ್ತೆ ಕರೆತರಬೇಕು. ನಮ್ಮ ನೋವುಗಳನ್ನು ನಾವು ತೋಡ್ಕೊಳ್ಳೋದಕ್ಕೆ ಯಾರೂ ಕೂಡ ಒಂದು ದೊಡ್ಡ ಲೀಡರ್ ಇಲ್ಲ ನಮ್ಮ ಪಕ್ಷದಲ್ಲಿ, ಹಾಗಾಗಿ ಈಶ್ವರಪ್ಪನವ್ರಿಗೆ ವಾಪಸ್ ಕರೆ ತರಲೇಬೇಕು ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಭೈರತಿ ಬಸವರಾಜ್ ಅವರು ಈ ನಿರ್ಧಾರ ಹೈಕಮಾಂಡ್ ಹಾಗೂ ಯಡಿಯೂರಪ್ಪನವರಿಗೆ ಬಿಟ್ಟಿರೋದು ಅಂತ ಹೇಳ್ತಾರೆ. ಎಲ್ಲ ಒಂದ್ ಕಡೆ ಈ ವಿಚಾರದಲ್ಲಿ ಒಂದಿಷ್ಟು ಗಮನ ಹರಿಸ್ತಾ ಹೋದ್ರೆ ಈ ಈಶ್ವರಪ್ಪನವರಿಗೆ ವಾಪಸ್ ತೆಗೆದುಕೊಳ್ಳುವ ನಿರ್ಧಾರವನ್ನ ರಾಜ್ಯದ ನಾಯಕರು ಯಾರೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಂಸತ್ ಚುನಾವಣೆಯಲ್ಲಿ ಅವರು ಮೋದಿ ವಿರುದ್ಧವಾಗಿ ನಿಂತ್ಕೊಂಡು ಕೆಲಸ ಮಾಡದಂಥವರು. ಮೋದಿ ಅಂದ್ರೆ ಈಗಾಗಲೇ ರಾಘವೇಂದ್ರ ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ರು, ಅವರ ವಿರುದ್ಧ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಮೋದಿ ಹಾಗೂ ಅಮಿತ್ ಶಾ ಅವರ ಕೆಂಗಣಿಗೂ ಕೂಡ ಈಶ್ವರಪ್ಪನವರು ಗುರಿ ಆಗಿದ್ರು.
ಓಕೆ
ಹಾಗಾಗಿ ಈಶ್ವರಪ್ಪನವರಿಗೆ ಕರೆತರುವ ವಾಪಸ್ ನಿಶ್ಚಯ ಏನಿದ್ರು, ನಿರ್ಧಾರ ಏನಿದ್ರು ತೆಗೆದುಕೊಳ್ಬೇಕಾಗಿರೋದು ಹೈಕಮಾಂಡ್ ಮಾತ್ರವೇ.
ಓಕೆ, ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸಚಿನ್.
ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.